ಶ್ರೀರಾಮಚಂದ್ರ ರಾಮ ಜನ್ಮಭೂಮಿಗೆ ನಾವು ಹೋಗ್ತಿರುವ ದೃಶ್ಯಗಳು. ಸುಮಾರು ಜನ, ಲಕ್ಷಾಂತರ ಕೋಟ್ಯಾಂತರ ಜನ ಇವತ್ತು ಅಯೋಧ್ಯೆಯಲ್ಲಿ ಹೋಗ್ತಾ ಇದ್ದಾರೆ. ಈ ಸ್ಥಳವನ್ನು ನೋಡ್ಬೋದು. ಸುಮಾರು 2 ಕಿಲೋಮೀಟರ್ ದೂರದಿಂದ ಈಗಾಗಲೇ ಕ್ಯೂಗಳನ್ನು ಮಾಡಲಾಗಿದೆ. ಜನ ಸಂದಣಿ ಸಾಕಷ್ಟಾಗಿದೆ. ಜನ ನೋಡಿ ಬಹಳಷ್ಟು ಗಾಬರಿ ಆಗೋ ರೀತಿಯಲ್ಲಿ ಇವತ್ತು ಜನ ಸಂದಣಿ ಆಗ್ತಾ ಇದೆ. ಬಾಯ್. ಅಯೋಧ್ಯೆ ರಾಮ ಮಂದಿರ, ರಾಮ ಜನ್ಮಭೂಮಿ, ರಾಮ ಮಂದಿರಕ್ಕೆ ಹೋಗ್ತಕ್ಕಂಥದ್ದು, ರಾಮ ಮಂದಿರಕ್ಕೆ ಹೋಗ್ತಕ್ಕಂಥ ಎಂಟ್ರೆನ್ಸ್ಗೆ ಇಷ್ಟೆಲ್ಲ ಜನ ಸೇರಿದ್ದಾರೆ. ಬಹಳಷ್ಟು ಕ್ಯೂ ಇದೆ, ಬಹಳಷ್ಟು ಗದ್ದಲ ಇದೆ, ಬಹಳ ಅಭೂತಪೂರ್ವ ಜನಸಾಗರ, ಕೋಟ್ಯಾಂತರ ಜನ ಈ ಒಂದು ದರ್ಶನಕ್ಕಾಗಿ ಬರ್ತಾ ಇದ್ದಾರೆ.
ನದಿ ಹೆಸರೇನ್ರಿ ಅದು?
ಈ ಒಂದು ಅಯೋಧ್ಯೆಯಲ್ಲಿ ಬರ್ತಕ್ಕಂಥ ಸರಯೂ ನದಿ, ಸರಯೂ ನದಿಯ ದಡದಲ್ಲಿ ಸ್ನಾನ ಮಾಡಿಕೊಂಡು ಈಗ ಅಯೋಧ್ಯೆಗೆ ರಾಮ ಮಂದಿರವನ್ನು ದರ್ಶನಕ್ಕಾಗಿ ಹೋಗ್ತಾ ಇದ್ದೀವಿ.
ಹಾಯ್, ಹಲೋ, ನಾವು ನಿನ್ನೆ ಸಾಯಂಕಾಲ.